ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಷನ್ ನಮಗೆ ಬರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ವಿಶ್ವದ ಅತಿ ದೊಡ್ಡ ನದಿ ಮುಖಜ ಭೂಮಿ ಹೊಂದಿರುವ ಸುಂದರ್ಬನ್ಸ್ ಡೆಲ್ಟಾ ಭಾರತ ಮತ್ತು ಯಾವ ದೇಶದಲ್ಲಿ ಕಂಡುಬರುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಾಂಗ್ಲಾದೇಶ. ಹೆಚ್ಚಿನ ಮಾಹಿತಿ ನೋಡೋಣ. ಸುಂದರ್ಬನ್ಸ್ ಬಂಗಾಳ ಕೊಲ್ಲಿಯಲ್ಲಿ ಪದ್ಮ, ಬ್ರಹ್ಮಪುತ್ರ ಮತ್ತು ಮೇಘನಾ ನದಿಗಳ ಸಂಗಮದಲ್ಲಿ ರೂಪುಗೊಂಡ ಗಂಗಾ ಡೆಲ್ಟಾದಲ್ಲಿನ ಮ್ಯಾಂಗ್ರೋವ್ ಪ್ರದೇಶವಾಗಿದೆ. ನೆಕ್ಸ್ಟ್ ಪಾಯಿಂಟ್, ವಿಶ್ವದ ಅತಿ ದೊಡ್ಡ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಯಾಗಿದೆ. ಸೊ ಒಂದು ಸಾರಿ ಪ್ರಶ್ನೆ ಕೇಳ್ತಾರೆ, ವಿಶ್ವದ ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಯಾವುದು ಅಂತ ಹೇಳಿ. ಸೊ ಸುಂದರ್ಬನ್ಸ್. ನೆಕ್ಸ್ಟ್ ಪಾಯಿಂಟ್, ಸುಂದರಿ ಮರಗಳು ಹೆರಿಟೆರಾ ಫೋಮ್ಗಳ ಮ್ಯಾಂಗ್ರೋವ್ ಜಾತಿಗಳಾಗಿವೆ. So next point, Sundarban mangrove ಅರಣ್ಯ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಇದೆ. ನೆಕ್ಸ್ಟ್ ಪಾಯಿಂಟ್, ಇದು ಬಾಂಗ್ಲಾದೇಶದ ಬಾಲೇಶ್ವರಿ ನದಿ ಮತ್ತು ಭಾರತದ ಪಶ್ಚಿಮ ಬಂಗಾಳದ ಹೂಗ್ಲಿ ನದಿಯ ನಡುವಿನ ಪ್ರದೇಶವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಈ ಕಾಡಿನಲ್ಲಿ ಮಾತ್ರ ಇರುವ ಸುಂದರಿ ಮರಗಳಿಂದ ಈ ಸ್ಥಳಕ್ಕೆ ಹೆಸರು ಬಂದಿದೆ. ಸೊ ಇಲ್ಲಿ ತುಂಬ ಹೆಚ್ಚಿನ ಸುಂದರಿ ಮರಗಳು ಕಂಡು ಬರುವ ಕಾರಣದಿಂದ ಇದಕ್ಕೆ ಸುಂದರ್ಬನ್ಸ್ ಅರಣ್ಯ ಎಂದು ಹೆಸರು ಬಂದಿದೆ. ನೆಕ್ಸ್ಟ್ ಕ್ವಶನ್, ಚರ್ಕುಲಾ ಲೋಕನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ ರಾಜ್ಯ. ಸೊ ಬ್ರಜ್ ಕ್ಷೇತ್ರದಲ್ಲಿ ಆಚರಿಸುತ್ತಾರೆ. ಹೆಚ್ಚಿನ ಮಾಹಿತಿ ನೋಡೋಣ. ಹಿಮಾಚಲ ಪ್ರದೇಶದಲ್ಲಿ ಆಚರಿಸುವ ನೃತ್ಯ ಖಾಕಿ, ಜೋರಾ, ದಮನ್, ಚೆರ್ರಿ, ಜಾಲಿ, ಚಾಪೆಲ್. ನೆಕ್ಸ್ಟ್ ಪಾಯಿಂಟ್, ರಾಜಸ್ಥಾನ ರಾಜ್ಯದ ನೃತ್ಯಗಳು ಘೂಮರ್, ಕಲ್ಬೆಲಿಯಾ, ಚಕ್ರಿ, ಜೂಮಾ, ಘಪಾಲ್, ಗಾನಗೋರ್, ಜೂಲನ್ ಲೀಲಾ, ಸುಯಿಸಿನಿ. ನೆಕ್ಸ್ಟ್ ಪಂಜಾಬ್ ರಾಜ್ಯದ ನೃತ್ಯಗಳು ಬುದ್ಧ, ಬಾಂಗ್ರಾ, ಭಂಡ್, ದಫ್, ದಮನ್. ನೆಕ್ಸ್ಟ್ ಆಂಧ್ರ ಪ್ರದೇಶ ರಾಜ್ಯದ ನೃತ್ಯಗಳು ಧೀಮ್ಸ್, ವಿಲಾಸಿನಿ ನಾಟ್ಯಂ, ದಪ್ಪು, ಭಾಮಾ ಕಲ್ಪಂ, ಕೋಲಾಟಂ, ಲಂಬಾಡಿ, ವೀರನಾಟ್ಯಂ, ತಪೇಟಗುಲ್ಲು. ನೆಕ್ಸ್ಟ್ ಪಾಯಿಂಟ್, ಮಣಿಪುರ ರಾಜ್ಯದ ನೃತ್ಯಗಳು ಪುಂಗ್ ಚೋಲಂ, ಡೋಲ್ ಚೋಲಂ, ಲೈ ಹರೋಬಾ ಮತ್ತು ತಂಗ್ತಾ. ನೆಕ್ಸ್ಟ್ ಪಾಯಿಂಟ್, ಸಿಕ್ಕಿಂ ರಾಜ್ಯದ ನೃತ್ಯಗಳು ನೋಡಿ, ಛೂಪಾತ್, ತಾಶಿ ಯಾಂಕು, ಸಿಕ್ಮರಿ, ಯಾಕ್ಚಾಮ್, ಡೆಂಜಾಂಗ್, ಜ್ಞೇಹಾ, ಸಿಂಗಿಚಾಮ್, snow lion. Next point, Odisha ರಾಜ್ಯದ ನೃತ್ಯಗಳು ಒಡಿಶಿ, ಛೌ, ಸವಾರಿ, ಛೌ, ಘುಮಾರ್, ಮುನರಿ, ಪೈಂಕಾ. ನೆಕ್ಸ್ಟ್ ಪಾಯಿಂಟ್, ಮಿಜೋರಾಂ ರಾಜ್ಯದ ನೃತ್ಯಗಳು ನೋಡಿ, ಚೇರಾವ್ ಡ್ಯಾನ್ಸ್, ಚೈಲಂ, ಪರ್ಲಾಮ್, ಖುಲ್ಲಾಮ್, ಟಾಂಗ್ಲಾಮ್, ಸಾವ್ಲಾಕಿನ್, ಚಾಂಗ್ಲೈ ಜಾವ್ನ್, ಜಂಗ್ತಾಲಂ, ಸರ್ಲಂಕೈ ಅಥವಾ ಸೋಲಾಕಿಯಾ.
ನೆಕ್ಸ್ಟ್ ಪಾಯಿಂಟ್, ಮಹಾರಾಷ್ಟ್ರ ರಾಜ್ಯದ ನೃತ್ಯಗಳು ಗಫಾ, ನಕಟ, ಕೋಲಿ, ಲಾವಣಿ, ದಹಿ ಕಲಾ, ದಶಾವತಾರ ಮತ್ತು ಲೇಜಿಮ್ ನೃತ್ಯಗಳು. ನೆಕ್ಸ್ಟ್ ಉತ್ತರ ಪ್ರದೇಶ ರಾಜ್ಯದ ನೃತ್ಯಗಳು ಚರ್ಕುಲ, ರಾಸ್ಲೀಲಾ, ಕಥಕ್, ರಾಮಲೀಲಾ, ಖ್ಯಾಲ್, ನೌಟಂಕಿ, ದಾದ್ರಾ ಮತ್ತು ಕಜ್ರಿ ನೃತ್ಯಗಳು. ನೆಕ್ಸ್ಟ್ ಕ್ವಶನ್, ವೆಂಪತಿ ಚಿನ್ನಂ ಸತ್ಯಂ ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಯಾವ ಪ್ರಶಸ್ತಿಯನ್ನು ನೀಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಪದ್ಮಭೂಷಣ ಪ್ರಶಸ್ತಿ. ಹೆಚ್ಚಿನ ಮಾಹಿತಿ ನೋಡೋಣ. ಒಬ್ಬ ಭಾರತೀಯ ಕುಚಿಪುಡಿ ನೃತ್ಯ ಪ್ರಕಾರದ ಗುರು ಇವರು ವೆಂಪತಿ ಚಿನ್ನಂ ಸತ್ಯ ಅವರು. ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ ಕೇಳ್ತಾರೆ, ಕುಚಿಪುಡಿ ನೃತ್ಯ. ನೆಕ್ಸ್ಟ್ ಪಾಯಿಂಟ್, ಇವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಸೊ ಒಂದೊಂದು ಸಾರಿ ಕುಟುಂಬವನ್ನು ಕೊಡ್ಬೋದು ಅಥವಾ ಯಾವ ಘರಾಣಕ್ಕೆ ಸಂಬಂಧಿಸಿದ್ದಾರೆ ಅಂತ ಕೊಡ್ಬೋದು. ಸೊ ಬ್ರಾಹ್ಮಣ. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಮತ್ತು ಫೆಲೋಶಿಪ್ ಪ್ರಶಸ್ತಿ ಕೂಡ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಮಧ್ಯಪ್ರದೇಶ ಸರ್ಕಾರದಿಂದ ಕಾಳಿದಾಸ ಸಮ್ಮಾನ ಪ್ರಶಸ್ತಿ ಮತ್ತು ತಮಿಳುನಾಡಿನ ಸರ್ಕಾರದಿಂದ ಕಲೈಮಾಮಣಿ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಮದ್ರಾಸ್ನಲ್ಲಿ ಕುಚಿಪುಡಿ ಆರ್ಟ್ ಅಕಾಡೆಮಿಯನ್ನು ಇವರು ಪ್ರಾರಂಭಿಸಿದರು. ನೆಕ್ಸ್ಟ್ ಪಾಯಿಂಟ್, ಆಂಧ್ರ ಪ್ರದೇಶ ವಿಶ್ವವಿದ್ಯಾಲಯವು ಅವರಿಗೆ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾರು ಸಿತಾರ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ವಿಲಾಯತ್ ಖಾನ್. ಹೆಚ್ಚಿನ ಮಾಹಿತಿ ನೋಡೋಣ. ಇವರಿಗೆ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಮತ್ತು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಜನವರಿ ಎರಡು ಸಾವಿರರಲ್ಲಿ ಅವರಿಗೆ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್ ಪಾಯಿಂಟ್, ಹತ್ತೊಂಬತ್ತು ನೂರ ತೊಂಬತ್ತೈದರ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ನೀಡಲಾಯಿತು. ನೆಕ್ಸ್ಟ್, ಆದರೆ ಅವರು ಇವುಗಳನ್ನು ಸ್ವೀಕರಿಸಲು ನಿರಾಕರಿಸಿದರು. ಸೊ ನೋಡಿ ಸ್ನೇಹಿತರೆ, ವಿಲಾಯತ್ ಖಾನ್ ಅವರಿಗೆ ಸಿಕ್ಕಿರೋ ಪ್ರಶಸ್ತಿಗಳನ್ನು ಅವರು ಒಂದು ಪ್ರಶಸ್ತಿಗಳನ್ನು ಸ್ವೀಕರಿಸಿಲ್ಲ, ಪ್ರತಿಯೊಂದು ಪ್ರಶಸ್ತಿಗಳನ್ನು ಅವರು ಸ್ವೀಕರಿಸಲು ನಿರಾಕರಿಸಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಪ್ರಮುಖ ಸಿತಾರವಾದಕರು ನೋಡೋಣ. ಇಮ್ದಾದ್ ಖಾನ್, ಇನಾಯತ್ ಖಾನ್, ಇಮ್ರಾತ್ ಖಾನ್, ಉಮಾಶಂಕರ್ ಮಿಶ್ರಾ, ಪಂಡಿತ್ ರವಿಶಂಕರ್, ಸುಜಾತ್ ಹುಸೇನ್ ಖಾನ್, ಶಾಹಿದ್ ಪರ್ವೇಜ್ ಖಾನ್, ಅನುಷ್ಕಾ ಶಂಕರ್, ನಿಖಿಲ್ ಬ್ಯಾನರ್ಜಿ, ಮುಸ್ತಾಕ್ ಅಲಿ ಖಾನ್, ಬುದ್ಧಾದಿತ್ಯ ಮುಖರ್ಜಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೂ ಅಷ್ಟೇ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾರು ಒಡಿಶಿ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ?
ಇದಕ್ಕೆ ಸರಿಯಾದ ಉತ್ತರ ಕೆಲುಚರಣ್ ಮಹಾಪಾತ್ರ. ಹೆಚ್ಚಿನ ಮಾಹಿತಿ ನೋಡೋಣ. ಸೊ ಕೆಲುಚರಣ್ ಮಹಾಪಾತ್ರ ಅವ್ರ ಬಗ್ಗೆ ಸಣ್ಣ ಕುರಿತು ಮಾಹಿತಿ ನೋಡೋಣ. ಸೊ ನೋಡಿ, ಇವರಿಗೆ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮಶ್ರೀ ಪ್ರಶಸ್ತಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಲಭಿಸಿದೆ. ಮತ್ತು ಪದ್ಮಭೂಷಣ ಪ್ರಶಸ್ತಿ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಪದ್ಮವಿಭೂಷಣ ಪ್ರಶಸ್ತಿ ಎರಡು ಸಾವಿರರಲ್ಲಿ ಲಭಿಸಿದೆ. ನೆಕ್ಸ್ಟ್ ಪಾಯಿಂಟ್, ಮಧ್ಯಪ್ರದೇಶ ಸರ್ಕಾರದಿಂದ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿಯನ್ನು ಕೂಡ ಇವರಿಗೆ ನೀಡಲಾಗಿದೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಪ್ರಮುಖ ಒಡಿಶಿ ನೃತ್ಯಗಾರರು ನೋಡೋಣ. ಪಂಕಜ್ ಚರಣದಾಸ್, ಸಂಯುಕ್ತ ಪಾಣಿಗ್ರಾಹಿ, ಸೋನಾಲ್ ಮಾನ್ಸಿಂಗ್, ಮಾಧವಿ ಮುದ್ಗಲ್, ಕುಂಕುಮ್ ಮೊಹಾಂತಿ ಮತ್ತು ಸುಜಾತಾ ಮೊಹಾಪಾತ್ರ, ದೇಬಾ ಪ್ರಸಾದ್ ದಾಸ್ ಮತ್ತು ಮಾಯಾಧರ್ ರಾವುತ್. ಸ್ನೇಹಿತರೆ, ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಈ ಕೊಳ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬಹುದು. ನಮ್ಮಲ್ಲಿ ಎಲ್ಲ ರೀತಿಯ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. ನೆಕ್ಸ್ಟ್ ಕ್ವಶನ್, ಹೊಲ್ಲಾ ಮೊಹಲ್ಲಾ ಹಬ್ಬ ಯಾವ ಸಮುದಾಯದವರು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಸಿಖ್ ಸಮುದಾಯದವರು. ಹೆಚ್ಚಿನ ಮಾಹಿತಿ ನೋಡೋಣ. ಮಾರ್ಚ್ನಲ್ಲಿ ಬರುವ ಮೂರು ದಿನಗಳ ಸಿಖ್ ಹಬ್ಬವಾಗಿದೆ ಹೋಲಾ ಮೊಹಲ್ಲಾ ಹಬ್ಬ. ಸೊ ಇದು ಪಂಜಾಬ್ ರಾಜ್ಯದ ಆನಂದ್ಪುರ್ ಸಾಹಿಬ್ ಅಥವಾ ಆನಂದ್ ನಗರ್ ಗುರುದ್ವಾರದಲ್ಲಿ ಆಚರಿಸಲಾಗುವ ಮೂರು ದಿನಗಳ ಸಿಖ್ಖರ ವಾರ್ಷಿಕ ಹಬ್ಬವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಪಂಜಾಬ್ ರಾಜ್ಯದ ಪ್ರಮುಖ ಹಬ್ಬಗಳು ನೋಡೋಣ. ಮಾಘಿ ಹಬ್ಬ. ಸೊ ಇದು ಸಿಖ್ ಸಮುದಾಯದಲ್ಲಿ ಬಹಳ ಜನಪ್ರಿಯವಾದ ಹಬ್ಬವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಗುರು ಪರ್ವ ಹಬ್ಬ. ಸೊ ಇದು ಕಾರ್ತಿಕ್ ಮಾಸದಲ್ಲಿ ಅಥವಾ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಸಿಖ್ ಧರ್ಮದ ಪ್ರವರ್ತಕರ ಬೋಧನೆಗಳನ್ನು ಸ್ಮರಿಸಲು ನಡೆಸಲಾಗುತ್ತದೆ. ಸೊ ಯಾವ ಮಾಸದಲ್ಲಿ ಆಚರಿಸುತ್ತಾರೆ ಅಂತ ಪ್ರಶ್ನೆ ಬರ್ಬೋದು. ಸೊ ಕಾರ್ತಿಕ್ ಮಾಸ, ತಿಂಗಳು ಅಕ್ಟೋಬರ್ ಅಥವಾ ನವೆಂಬರ್, ಆಪ್ಷನ್ ಪ್ರಕಾರ ಆನ್ಸರ್ ಮಾಡಬೇಕಾಗತ್ತೆ. Next question, sorry next point ನೋಡೋಣ. ತಿಲಕ್ ಹಬ್ಬ. ಸೊ ಇದು ಕೂಡ ಪಂಜಾಬ್ ರಾಜ್ಯದಲ್ಲಿ ಆಚರಿಸುತ್ತಾರೆ. ಸೊ ಈ ಹಬ್ಬವನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ್ ಮಾಸದಲ್ಲಿ ಅಥವಾ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಅಕ್ಟೋಬರ್ ನವೆಂಬರ್ ತಿಂಗಳಿನಲ್ಲಿ ಆಚರಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ತೀಜ್ ಹಬ್ಬ. ಈ ಹಬ್ಬವನ್ನು ಸಾವನ್ ಸುಡಿಯಲ್ಲಿ ಆಚರಿಸುತ್ತಾರೆ. ಮಳೆಗಾಲವನ್ನು ಸ್ವಾಗತಿಸಲು ಇದನ್ನು ಆಚರಿಸುತ್ತಾರೆ ತೀಜ್ ಹಬ್ಬ. ನೆಕ್ಸ್ಟ್ ಪಾಯಿಂಟ್, ಬಸಂತ ಪಂಚಮಿ. ಪಂಜಾಬ್ನಲ್ಲಿ ಇಂಗ್ಲೀಷ್ ಕ್ಯಾಲೆಂಡರ್ನ ಪ್ರಕಾರ ಜನವರಿ ಫೆಬ್ರವರಿಯಲ್ಲಿ ಈ ಹಬ್ಬವನ್ನು ಆಚರಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಲೋಹರಿ ಹಬ್ಬ. ಪಂಜಾಬ್ನ ಜನರು ಪ್ರತಿ ವರ್ಷ ಜನವರಿ ಹದಿಮೂರರಂದು ಲೋಹರಿಯನ್ನು ಅತ್ಯಂತ ಉತ್ಸಾಹದಿಂದ ಆಚರಿಸುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ಸಿಖ್ ಸಮುದಾಯವರು ಬೈಸ ಬೈಸಾಖಿ ಹಬ್ಬವನ್ನು ಏಪ್ರಿಲ್ ಹದಿಮೂರು ಅಥವಾ ವೈಶಾಖನಲ್ಲಿ ಆಚರಿಸುತ್ತಾರೆ. Next point, Krishna Janmashtami. So ಶ್ರಾವಣದಲ್ಲಿ ಆಚರಿಸುತ್ತಾರೆ, ಕೃಷ್ಣ ಪಕ್ಷ ಅಷ್ಟಮಿಯಲ್ಲಿ. ನೆಕ್ಸ್ಟ್ ಪಾಯಿಂಟ್, ರಕ್ಷಾಬಂಧನ ಹಬ್ಬ. ಸೊ ಶ್ರಾವಣದಂದು ಹುಣ್ಣಿಮೆಯಲ್ಲಿ ಆಚರಿಸುತ್ತಾರೆ, ಶ್ರಾವಣ ಮಾಸದಲ್ಲಿ.
ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಹರಡುವ ರೋಗವಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಮಧುಮೇಹ ರೋಗ. ಸೊ ಮಧುಮೇಹ ರೋಗ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. ಹೆಚ್ಚಿನ ಮಾಹಿತಿ ನೋಡೋಣ. ಬ್ಯಾಕ್ಟೀರಿಯಾದಿಂದ ಹರಡುವ ರೋಗಗಳು ಕಾಲರಾ, ಕ್ಷಯ, syphilis, gonorrhoea, typhoid, plague, diphtheria, ನಾಯಿ ಕೆಮ್ಮು. ನೆಕ್ಸ್ಟ್ ಪಾಯಿಂಟ್, ವೈರಸ್ನಿಂದ ಹರಡುವ ರೋಗಗಳು ಚಿಕನ್ಗುನ್ಯಾ, ಸಿಡುಬು, ಮಂಗನಬಾವು, ರೇಬಿಸ್, ಡೆಂಗ್ಯೂ ಜ್ವರ, ಪೋಲಿಯೋ, ಏಡ್ಸ್, ಸಾರ್ಸ್, ಹಕ್ಕಿ ಜ್ವರ, ಹಂದಿ ಜ್ವರ, ಎಬೋಲಾ, ನಿಫಾ. ನೆಕ್ಸ್ಟ್ ಪಾಯಿಂಟ್, ಶಿಲೀಂಧ್ರದಿಂದ ಹರಡುವ ರೋಗಗಳು ರಿಂಗ್ವಾರ್ಮ್, ಹುಳುಕಡ್ಡಿ ರೋಗ. ನೆಕ್ಸ್ಟ್ ಪಾಯಿಂಟ್, ಪ್ರೋಟೋಜೋವಾದಿಂದ ಹರಡುವ ರೋಗಗಳು ಮಲೇರಿಯಾ, ನಿದ್ರಾ ರೋಗ, ಕಾಲಾ ಅಜಾರ, ಅಮೀಬಿಕ್ ಆಮಶಂಕೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಗಾಳಿ ಮೂಲಕ ಹರಡುವ ರೋಗಗಳು ನೋಡಿ, ಕ್ಷಯ, ನೆಗಡಿ, flu, SARS, Covid nineteen. Next point, ನೀರಿನ ಮೂಲಕ ಹರಡುವ ರೋಗಗಳು ಕಾಲರಾ, ಟೈಫಾಯಿಡ್, ಆಮಶಂಕೆ ಭೇದಿ. ನೆಕ್ಸ್ಟ್ ಪಾಯಿಂಟ್, ಸಾಕು ಪ್ರಾಣಿಗಳಿಂದ ಹರಡುವ ರೋಗಗಳು ರೇಬೀಸ್, ಮಂಗನ ಕಾಯಿಲೆ, ಕ್ಷಯರೋಗ. ನೆಕ್ಸ್ಟ್ ಪಾಯಿಂಟ್, ಲೈಂಗಿಕ ಸಂಗ ಸಂಪರ್ಕದಿಂದ ಹರಡುವ ರೋಗಗಳು ಏಡ್ಸ್, ಹೆಪಟೈಟಿಸ್ ಬಿ, ಗೊನೋರಿಯಾ, ಪ್ರಜನನಾಂಗದ ಗುಳ್ಳೆಗಳು, ಹರ್ಪೀಸ್. ನೆಕ್ಸ್ಟ್ ಪಾಯಿಂಟ್, ಹರಡದೇ ಇರುವ ರೋಗಗಳು ನೋಡಿ, ಮಧುಮೇಹ, ಕ್ಯಾನ್ಸರ್ ಮತ್ತು ಹೃದಯ ರೋಗಗಳು. ಸೊ ಇವು ಒಂದರಿಂದ ಒಬ್ಬರಿಗೆ ಹರಡುವ ರೋಗಗಳು ಅಲ್ಲ. ನೆಕ್ಸ್ಟ್ ಕ್ವಶನ್, ಉತ್ತರಾಖಂಡನ ಎರಡನೇ ಅತಿ ದೊಡ್ಡ ಶಿಖರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕಾಮೆಟ್ ಶಿಖರ. ಹೆಚ್ಚಿನ ಮಾಹಿತಿ ನೋಡೋಣ. ಉತ್ತರಾಖಂಡ್ನ ಅತಿ ಎತ್ತರದ ಶಿಖರ ನಂದಾದೇವಿ ಶಿಖರ. ನೆಕ್ಸ್ಟ್ ಪಾಯಿಂಟ್, ವಿಶ್ವದ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್. ಸೊ ಇದು ನೇಪಾಳ ಮತ್ತು ಚೀನಾದ ಗಡಿಯಲ್ಲಿದೆ. ನೆಕ್ಸ್ಟ್ ಪಾಯಿಂಟ್, ಪೂರ್ವ ಘಟ್ಟಗಳಲ್ಲಿ ಅತಿ ಎತ್ತರದ ಶಿಖರ ಜಿಂದ್ಗಢ ಶಿಖರ. ನೆಕ್ಸ್ಟ್ ಪಾಯಿಂಟ್, ಹಿಮಾಲಯಗಳಲ್ಲಿ ಅತಿ ಎತ್ತರದ ಶಿಖರ ಕೇಟು ಗಾಡ್ವಿನ್ ಆಸ್ಟಿನ್ ಶಿಖರ. ನೆಕ್ಸ್ಟ್ ಪಾಯಿಂಟ್, ಪಶ್ಚಿಮ ಘಟ್ಟಗಳಲ್ಲಿ ಅತಿ ಎತ್ತರ ಶಿಖರ ಅನ್ನೈಮುಡಿ ಶಿಖರ. ನೆಕ್ಸ್ಟ್ ಪಾಯಿಂಟ್, ಶಿವಾಲಿಕ್ ಶ್ರೇಣಿಗಳಲ್ಲಿ ಅತಿ ಎತ್ತರದ ಶಿಖರ ಚಾಂಗ್ ಬಾಂಗ್ ಶಿಖರ. ನೆಕ್ಸ್ಟ್ ಪಾಯಿಂಟ್, ಅರಾವಳಿ ಶ್ರೇಣಿಗಳಲ್ಲಿ ಅತಿ ಎತ್ತರದ ಶಿಖರ ಗುರು ಶಿಖರ. ನೆಕ್ಸ್ಟ್ ಪಾಯಿಂಟ್, ನೀಲಗಿರಿ ಬೆಟ್ಟಗಳಲ್ಲಿ ಅತಿ ಎತ್ತರದ ಶಿಖರ ದೊಡ್ಡ ಬೆಟ್ಟ ಶಿಖರ. ನೆಕ್ಸ್ಟ್ ಪಾಯಿಂಟ್, ಸಾತ್ಪುರ್ ಶ್ರೇಣಿಯಲ್ಲಿ ಅತಿ ಎತ್ತರದ ಶಿಖರ ಧೂಪ್ಗಢ ಶಿಖರ. ವಿಂಧ್ಯ ಶ್ರೇಣಿಯಲ್ಲಿ ಅತಿ ಎತ್ತರದ ಶಿಖರ ವಿಂಧ್ಯಾಚಲ. ನೆಕ್ಸ್ಟ್ ಕ್ವಶನ್, ರಾಜ್ಯಪಾಲರು ಡ್ಯಾಶ್ ವರ್ಷಗಳ ಕಾರ್ಯಾವಧಿಗಾಗಿ ಹಣಕಾಸು ಆಯೋಗವನ್ನು ರಚಿಸುತ್ತಾರೆ. ಸೊ ಐದು ವರ್ಷ. ಹೆಚ್ಚಿನ ಮಾಹಿತಿ ನೋಡೋಣ. ಪ್ರತಿ ಐದು ವರ್ಷಗಳಿಗೊಮ್ಮೆ ಹಣಕಾಸು ಆಯೋಗವನ್ನು ರಚಿಸಲಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್, ಒಂದು ರಾಜ್ಯದ ಗವರ್ನರ್ ಅಂದರೆ ರಾಜ್ಯಪಾಲರು ಸಂವಿಧಾನದ ಅಂದರೆ ಇದಕ್ಕೆ ಎಪ್ಪತ್ತ್ಮೂರನೇ ತಿದ್ದುಪಡಿ ಸಂಬಂಧಿಸಿದೆ. ಸೊ ಕಾಯ್ದೆ ಪ್ರಕಾರ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಪ್ರಾರಂಭದಿಂದ ಒಂದು ವರ್ಷದೊಳಗೆ ಮತ್ತು ಅದರ ನಂತರ ಪ್ರತಿ ಐದನೇ ವರ್ಷದ ಮುಕ್ತಾಯದ ನಂತರ ಹಣಕಾಸಿ ಹಣಕಾಸು ಸ್ಥಿತಿಯನ್ನು ಪರಿಶೀಲಿಸಲು ಹಣಕಾಸು ಆಯೋಗವನ್ನು ರಚಿಸಬೇಕು, ಪಂಚಾಯತ್ಗಳು ಮತ್ತು ರಾಜ್ಯಪಾಲರಿಗೆ ಶಿಫಾರಸುಗಳನ್ನು ಮಾಡಲು. ನೆಕ್ಸ್ಟ್ ಪಾಯಿಂಟ್, ರಾಜ್ಯ ಹಣಕಾಸು ಆಯೋಗವು ಆರ್ಟಿಕಲ್ ಎರಡುನೂರ ನಲವತ್ತ್ಮೂರು ಐ ಅಡಿಯಲ್ಲಿ ಸಂವಿಧಾನಿಕ ಸಂಸ್ಥೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಭಾರತದ ಸಂವಿಧಾನದಲ್ಲಿ ಬ್ರಿಟನ್ ದೇಶದಿಂದ ಯಾವ ಅಂಶ ಎರವಲು ಪಡೆಯಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಏಕಪೌರತ್ವ. ಇದನ್ನು ನಾವು ಬ್ರಿಟಿಷ್ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಹೆಚ್ಚಿನ ಮಾಹಿತಿ ನೋಡೋಣ. ಬ್ರಿಟನ್ ಸಂವಿಧಾನದಿಂದ ಎರವಲು ಪಡೆಯಲಾದ ಅಂಶಗಳು ನೋಡಿ: ಸಂಸದೀಯ ಪದ್ಧತಿ, ಕಾನೂನಿನ ಆಧಿಪತ್ಯ, ಶಾಸನೀಯ ನಿಯಮ, ಕ್ಯಾಬಿನೆಟ್ ಪದ್ಧತಿ, ದ್ವಿಸದನ ಶಾಸಕಾಂಗ ಪದ್ಧತಿ. ನೆಕ್ಸ್ಟ್ ಪಾಯಿಂಟ್, ಐರ್ಲೆಂಡ್ ಸಂವಿಧಾನ. ಸೊ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ರಾಜ್ಯಸಭೆಗೆ ಸದಸ್ಯರ ನಾಮಕರಣ, ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನ ಅಥವಾ ರಾಷ್ಟ್ರಪತಿಗಳ ಚುನಾವಣಾ ವಿಧಾನ. ನೆಕ್ಸ್ಟ್ ಪಾಯಿಂಟ್, ಆಸ್ಟ್ರೇಲಿಯಾ ಸಂವಿಧಾನದಿಂದ ಎರವಲು ಪಡೆದ ಅಂಶಗಳು ನೋಡಿ: ಸಮವರ್ತಿ ಪಟ್ಟಿ, ಸಂಸತ್ತಿನ ಜಂಟಿ ಅಧಿವೇಶನ. ನೆಕ್ಸ್ಟ್, ರಷ್ಯಾ ಸಂವಿಧಾನ, ಮೂಲಭೂತ ಕರ್ತವ್ಯಗಳು, ಪ್ರಸ್ತಾವನೆಯಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಧ್ಯೇಯಗಳು. ನೆಕ್ಸ್ಟ್ ಪಾಯಿಂಟ್, ಜರ್ಮನ್ ಸಂವಿಧಾನ, ತುರ್ತು ಪರಿಸ್ಥಿತಿ ಜಾರಿಯಲ್ಲಿರುವಾಗ ಮೂಲಭೂತ ಹಕ್ಕುಗಳನ್ನು ಅಮಾನತುಗೊಳಿಸುವುದು. ನೆಕ್ಸ್ಟ್ ಪಾಯಿಂಟ್, ದಕ್ಷಿಣ ಆಫ್ರಿಕಾ ಸಂವಿಧಾನ, ಸಂವಿಧಾನ ತಿದ್ದುಪಡಿ, ರಾಜ್ಯಸಭಾಧ್ಯಕ್ಷರ ಚುನಾವಣೆ. ನೆಕ್ಸ್ಟ್ ಪಾಯಿಂಟ್, ಅಮೆರಿಕ ಸಂವಿಧಾನ, ಪ್ರಸ್ತಾವನೆ, ಮೂಲಭೂತ ಹಕ್ಕುಗಳು, ನ್ಯಾಯಾಂಗದ ಸ್ವಾತಂತ್ರ್ಯ, ನ್ಯಾಯಿಕ ವಿಮರ್ಶೆ, ರಾಷ್ಟ್ರಾಧ್ಯಕ್ಷರ ಮಹಾಭಿಯೋಗ ಅಂದರೆ ರಾಷ್ಟ್ರಪತಿಗಳ ಮಹಾಭಿಯೋಗ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಪದಚ್ಯುತಿ ಮತ್ತು ಉಪರಾಷ್ಟ್ರಾಧ್ಯಕ್ಷರ ಹುದ್ದೆ. ನೆಕ್ಸ್ಟ್ ಪಾಯಿಂಟ್, ಕೆನಡಾ ಸಂವಿಧಾನ, ಕೇಂದ್ರದ ಶೇಷಾಧಿಕಾರ, ಕೇಂದ್ರದಿಂದ ರಾಜ್ಯಪಾಲರ ನೇಮಕ, ಪ್ರಬಲಗೊಂಡ ಕೇಂದ್ರ ವ್ಯವಸ್ಥೆ, ಸರ್ವೋಚ್ಚ ನ್ಯಾಯಾಲಯದ ಸಲಹಾ ವ್ಯಾಪ್ತಿ. ನೆಕ್ಸ್ಟ್ ಪಾಯಿಂಟ್, ಫ್ರೆಂಚ್ ಸಂವಿಧಾನ, ಗಣರಾಜ್ಯ ಮತ್ತು ಪ್ರಸ್ತಾವನೆಯಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಧ್ಯೇಯಗಳ ಪದಗಳನ್ನು ಸೇರಿಸಲಾಗಿದೆ. ನೆಕ್ಸ್ಟ್ ಪಾಯಿಂಟ್, ಜಪಾನ್ ಸಂವಿಧಾನದಿಂದ ಕಾನೂನು ರಚನೆ ಕಾರ್ಯವಿಧಾನಗಳನ್ನು ಎರವಲು ಪಡೆಯಲಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಟಾ ಕ್ಲಾಸಸ್ ನಡೆಯುತ್ತೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.